ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಮುನಗನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 5 ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ 12 ನಿರ್ದೇಶಕರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ 7 ಸ್ಥಾನಗಳು ಜೆಡಿಎಸ್ ಬೆಂಬಲಿಗರು ಗೆಲ್ಲುವುದರ ಮೂಲಕ ಒಂದು ಮೇಲುಗೈಯನ್ನ ಸಾಧಿಸಿ ಕಾಂಗ್ರೆಸ್ ಬೆಂಬಲಿಗರಿಗೆ ಹಿನ್ನಡೆಯನ್ನ ಉಂಟು ಮಾಡಿದ್ದಾರೆ. ಜೆಡಿಎಸ್ ಬೆಂಬಲಿತ ನಿರ್ದೇಶಕರಾದಂತಹ ಮುನಿವೆಂಕಟರೆಡ್ಡಿ, ಸುಬ್ರಹ್ಮಣಿ, ವಿಶ್ವನಾಥ್, ಶ್ರೀನಿವಾಸ್, ಗೋವಿಂದಪ್ಪ, ದೇವರಾಜ್, ರತ್ನಮ್ಮ ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ. ಹಾಗೂ ಕಾಂಗ್ರೆಸ್ ಪಕ್ಷದ ಬೆಂಬಲಿಗರಾದಂತಹ ರವೀಂದ್ರ, ಮಂಜುನಾಥ್, ಮುನಿ ಆಂಜನಪ್ಪ, ವೆಂಕಟೇಶ್, ಸರಸ್ವತಮ್ಮ ಅವರು ಗೆಲುವನ್ನ ಸಾಧಿಸಿದ್ದಾರೆ. ಈ ಸಂದರ್ಭದಲ್ಲಿ ಎ ನಾರಾಯಣಸ್ವಾಮಿ, ಎಂಎಸ್ ಶ್ರೀನಿವಾಸ್, ವೆಂಕಟೇಶಪ್ಪ, ಮುನಿರಾಯಣಪ್ಪ, ಅಶ್ವಥ್ ರೆಡ್ಡಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಸಹಕಾರ ಸಂಘ ನಿಯಮಿತ ಮುನಗನಹಳ್ಳಿ ಚಿಂತಾಮಣಿ ತಾಲೂಕು. ಇದಕ್ಕೆ ದಿನಾಂಕ 28/1/2024ರಂದು ಚುನಾವಣೆ ನಡೆದು ಈ ಕೆಳಕಂಡ ಅಭ್ಯರ್ಥಿಗಳು, ನಾನು ಹೇಳ್ತೇನೆ ಹೆಸರು, ಅವರು ಮುಂದಿನ 5 ವರ್ಷಗಳ ಅವಧಿಗೆ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸ್ತಾ ಇದ್ದೀನಿ. ಸುಬ್ರಹ್ಮಣಿ ಎಂ ಮುನಿಯಪ್ಪ ಸಾಮಾನ್ಯ ಸ್ಥಾನದಿಂದ, ವಿಶ್ವನಾಥ ಸಿ ಚನ್ನಕೇಶವ ರೆಡ್ಡಿ ಸಾಮಾನ್ಯ ಸ್ಥಾನದಿಂದ, ಶ್ರೀನಿವಾಸ ಮುನಿವೀರಪ್ಪ ಸಾಮಾನ್ಯ ಸ್ಥಾನದಿಂದ, ಗೋವಿಂದಪ್ಪ ವಿ ವೆಂಕಟಸ್ವಾಮಿ ಸಾಮಾನ್ಯ ಸ್ಥಾನದಿಂದ, ದೇವರಾಜ ಕೆ ಕೃಷ್ಣಪ್ಪ ಸಾಮಾನ್ಯ ಸ್ಥಾನದಿಂದ, ರವೀಂದ್ರ ಎಸ್ ಸುಬ್ಬಣ್ಣ ಸಾಮಾನ್ಯ ಸ್ಥಾನದಿಂದ, ಮಂಜುನಾಥ್ ಎಂ ಎನ್ ನಾರಾಯಣಸ್ವಾಮಿ ಸಾಮಾನ್ಯ ಸ್ಥಾನದಿಂದ, ಮುನಿ ಆಂಜಪ್ಪ ಎನ್ ಎ ನಾರಾಯಣಸ್ವಾಮಿ ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ, ಪರಿಶಿಷ್ಟ ಪಂಗಡ ಕ್ಷೇತ್ರದಲ್ಲಿ ಯಾವುದೇ ಅಭ್ಯರ್ಥಿ ಇಲ್ಲ, ಖಾಲಿ ಉಳಿದಿದೆ ಆ ಸ್ಥಾನ. ವೆಂಕಟೇಶ ಎನ್ ನಾರಾಯಣಸ್ವಾಮಿ ಹಿಂದುಳಿದ ವರ್ಗ ಎ ಸ್ಥಾನದಿಂದ, ಮುನಿ ವೆಂಕಟರೆಡ್ಡಿ ಎಲ್ ಲಕ್ಷ್ಮಣ್ ರೆಡ್ಡಿ ಎಂಸಿ ಹಿಂದುಳಿದ ವರ್ಗ ಬಿ ಕ್ಷೇತ್ರದಿಂದ, ಸರಸ್ವತಮ್ಮ ರಾಮಕೃಷ್ಣಪ್ಪ ಮಹಿಳಾ ಮೀಸಲು ಕ್ಷೇತ್ರದಿಂದ, ರತ್ನಮ್ಮ ಮುನಿನಾರಾಯಣಪ್ಪ ಮಹಿಳಾ ಕ್ಷೇತ್ರದಿಂದ ಮುಂದಿನ 5 ವರ್ಷಗಳ ಅವಧಿಗೆ ಆಯ್ಕೆಯಾಗಿದ್ದಾರೆಂದು ಈ ಮೂಲಕ ತಿಳಿಸಿದೆ.
ಮುನಗನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ನಮ್ಮ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು 7 ಜನ ವಿಜಯಶಾಲಿಗಳಾಗಿದ್ದೇವೆ. ಇನ್ನೂ 2 ಸ್ಥಾನ ಬರಬೇಕಾಗಿತ್ತು. ದುರಾದೃಷ್ಟವಶಾತ್ ಒಂದು ಸೀಟು, ಒಂದು ಓಟು 3 ಓಟಲ್ಲಿ ಇನ್ನೂ 3 ಸೀಟು ಹೋಗಿದೆ. ಈ ಹಿಂದಿನ ಆಡಳಿತಾವಧಿಯಲ್ಲಿ ನಡೆದಂಥ ಅಲ್ಲ, ಹಿಂದೆ ನಡೆದಂಥ ಅವ್ಯವಹಾರ ಮಾಡಿದ್ದಕ್ಕೆ ಅವರ ಪೂರ್ತಿ ಕಾಂಗ್ರೆಸ್ ಪಕ್ಷದ ಬಣವನ್ನು ಧೂಳಿಪಾಠ ಮಾಡಿ ಇವತ್ತು ನಮ್ಮನ್ನು ಜೈಬೇರಿಗಳಾಗಿ ಮಾಡಿದಂಥ ನಮ್ಮ ಗ್ರಾಮಸ್ಥರಿಗೂ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಷೇರುದಾರರಿಗೂ ಹಾಗೂ ಪರೋಕ್ಷವಾಗಿ ನಮ್ಮನ್ನು ಬೆಂಬಲಿಸಿದ ಎಲ್ಲ ಗ್ರಾಮದ ನಮ್ಮ ಹಿತೈಷಿಗಳಿಗೂ ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದಗಳನ್ನು ನಿಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸ್ತಾ ಇದ್ದೀನಿ.